ಮೊದಲ ಶ್ಲೋಕದಲ್ಲಿ ನಾವು ಗಮನಿಸಬೇಕಾದ ಇನ್ನೊಂದು ಅಂಶ, ಮಾಮಕಾಃ ಪಾಂಡವಾಃ ಚ, ನನ್ನ ಮಕ್ಕಳು ಹಾಗೂ ಪಾಂಡುವಿನ ಮಕ್ಕಳು. ಧೃತರಾಷ್ಟ್ರನಿಗೆ ಅವನ ಸ್ವಂತ ಮಕ್ಕಳು ಮಾತ್ರ ತನ್ನವರು. ರಾಜನಾದವನು ತನ್ನ ಎಲ್ಲಾ ಪ್ರಜೆಗಳನ್ನು ಸ್ವಂತ ಮಕ್ಕಳಂತೆ ಕಾಣಬೇಕು ಎಂಬುದು ರಾಜಧರ್ಮ. ಹಿಂದಿನ ಅನೇಕ ಶ್ರೇಷ್ಠ ರಾಜರು ಹಾಕಿಕೊಟ್ಟ ಆದರ್ಶ. ಧೃತರಾಷ್ಟ್ರನಿಗೆ ತನ್ನ ಸ್ವಂತ ತಮ್ಮನ ಮಕ್ಕಳಾದ ಪಾಂಡವರ ಬಗ್ಗೆ ಸ್ವಲ್ಪವಾದರೂ ಮಮತೆ ಇದ್ದಿದ್ದರೆ ಬಹುಶಃ ಯುದ್ಧ ನಡೆಯುತ್ತಿರಲಿಲ್ಲ. ಧೃತರಾಷ್ಟ್ರನ ಮಕ್ಕಳಾದರೋ ಎಂಥವರು? ಧೃತರಾಷ್ಟ್ರನ ಹಿರಿಯ ಮಗ 'ದುರ್ಯೋಧನ'. ಅವನೇ ಈಗ ಯುವರಾಜ. ಶ್ರೀಕೃಷ್ಣ ಕೌರವ ಹಾಗೂ ಪಾಂಡವರ ಮಧ್ಯೆ ಕೊನೆಯ ಬಾರಿ ಒಂದು ಸಂಧಾನವನ್ನು ಏರ್ಪಡಿಸಲು ಪ್ರಯತ್ನಿಸುತ್ತಾನೆ. ಪಾಂಡವರ ಅರ್ಧ ರಾಜ್ಯವನ್ನು ಅವರಿಗೆ ಹಿಂತಿರುಗಿಸು, ಇಲ್ಲವಾದರೆ ಕಡೇಪಕ್ಷ ಪಾಂಡವರಿಗೆ ಐದು ಗ್ರಾಮಗಳನ್ನಾದರೂ ಕೊಡು ಎಂದು ದುರ್ಯೋಧನನಿಗೆ ಹೇಳುತ್ತಾನೆ. ಆದರೆ ಪಾಂಡವರಿಗೆ ಸೂಜಿ ಮೊನೆಯೂರುವಷ್ಟು ಜಾಗವನ್ನೂ ಕೊಡಲು ಸಾಧ್ಯವಿಲ್ಲ ಎಂದು ಬಿಡುತ್ತಾನೆ ದುರ್ಯೋಧನ. ಪ್ರಾಣ ಹೋದರೂ ರಾಜ್ಯದ ಒಂದಿಂಚನ್ನೂ ಬಿಡಲಾರೆ ಎಂಬುದು ದುರಹಂಕಾರವೋ, ಮಿತಿ ಮೀರಿದ ದುರಾಸೆಯೋ, ಪರಿಣಾಮವನ್ನು ಊಹಿಸಲಾಗದ ಮೂರ್ಖತನವೋ, ತನ್ನ ಸ್ವಂತದ ನಾಶವನ್ನೂ ಲೆಕ್ಕಿಸದ ಹಠಮಾರಿತನವೋ? ಒಟ್ಟಿನಲ್ಲಿ ತಂದೆಗೆ ತಕ್ಕ ಮಗ, ದುರಾಸೆ ದುಷ್ಟತನಗಳಲ್ಲಿ ತಂದೆಯನ್ನೂ ಮೀರಿಸುವ ಮಗ ಈ ದುರ್ಯೋಧನ.